ಅಕ್ಕ, ನ್ಯೂಸ್ ನೋಡಿದ್ರಕ್ಕ?
ಯಾವುದು?
BJP GSTಯಲ್ಲಿ karnataka ದ ಪಾಲನ್ನು 6310 ಕೋಟಿ karnataka ಕೊಟ್ಟಿದ್ದಾರೆ ಅಕ್ಕ.
ಇದೇನು ಬಂಪರಾ?
ಹೌದು.
ಅಲ್ಲ, 2023-24ರಲ್ಲಿ ನಮ್ಮ karnataka ರಾಜ್ಯ 1,35,000 ಕೋಟಿಗೂ ಅಧಿಕ ಹಣವನ್ನ ತೆರಿಗೆ ರೂಪದಲ್ಲಿ ದೇಶಕ್ಕೆ ಕಟ್ಟಿದೆ. ಎಷ್ಟು ಹೇಳು? 1,35,000 ಕೋಟಿ. ಅಂದ್ರೆ ಪ್ರತಿ ತಿಂಗಳಿಗೆ ಎಷ್ಟು ಬರಬೇಕು ಮಿನಿಮಮ್ ಅಂತ ಅಂದ್ರೂ ಕೂಡ 10,000 ಕೋಟಿಯಿಂದ 11,000 ಕೋಟಿ ಬರಬೇಕು. ಹೌದು ಇಲ್ವೋ?
ಹೌದು.
ಹೌದಲ್ವಾ? 10,000ದಿಂದ 11,000 ಕೋಟಿ ಬರಬೇಕಾಗಿದ್ದ ಪಾಲನ್ನ 6,310 ಕೋಟಿ ಕೊಟ್ಟಿದ್ದಾರೆ ಅಂತ ಖುಷಿ ಪಟ್ರೆ ನಿನ್ನಂಥ ದಡ್ಡ ಯಾರೂ ಇರಲ್ಲ.
ಹೌದಾಗ ಅಕ್ಕ, ಮತ್ತೆ BJP ಅವರು ಸೋಷಿಯಲ್ ಮೀಡಿಯಾದಲ್ಲಿ 6,000 ಕೋಟಿ ಕೊಟ್ಟಿದ್ದಾರೆ ಅಂತೇಳಿ ದೊಡ್ಡದಾಗಿ ಶೋ ಮಾಡ್ತಿದಾರಲ್ಲ ಅಕ್ಕ.
ನೋಡೋ, ಅದಕ್ಕೆ ಹೇಳೋದು ವಾಟ್ಸಾಪ್ ಯೂನಿವರ್ಸಿಟಿನ ಫಾಲೋ ಮಾಡಬಾರ್ದು. ಒಂಚೂರು ಗಣಿತ, ಆರ್ಥಿಕ ವ್ಯವಸ್ಥೆ ಇದೆಲ್ಲಾನು ಲೆಕ್ಕಾಚಾರ ಹಾಕಬೇಕು. ನೋಡಿ, ಏನಕ್ಕೆ ಇವಾಗ ಅತಿ ಹೆಚ್ಚು ಟ್ಯಾಕ್ಸ್ ಕಟ್ಟೋದು ನಾವು karnataka ದವರು. ಫಸ್ಟ್ ಪ್ಲೇಸಲ್ಲಿ ಮಹಾರಾಷ್ಟ್ರ ಇದೆ, ಅವರು 3 ಲಕ್ಷ ಚಿಲ್ಲರೆ ಕೋಟಿಯಷ್ಟು ಹಣನ ಕಟ್ತಾರೆ. ನಾವು ಎರಡನೇ ಪ್ಲೇಸಲ್ಲಿದ್ದೀವಿ. ನಾವು ಎರಡನೇ ಪ್ಲೇಸಲ್ಲಿದ್ದರೂ ಕೂಡ ನಮಗೆ ಅವ್ರು ಕೊಡುವಂಥ ತೆರಿಗೆ ಪಾಲು ತುಂಬ ಕಡಿಮೆ. ನಿನ್ನೆ ನೋಡಿದ್ಯಾ, ಉತ್ತರ ಪ್ರದೇಶಕ್ಕೆ 30,000 ಕೋಟಿ ಕೊಟ್ಟಿದ್ದಾರೆ. ಅವ್ರು ಕಟ್ಟೋ ತೆರಿಗೆ ಪಾಲು ನಮ್ಮ ಅರ್ಧದಷ್ಟು ಕೂಡ ಇಲ್ಲ. ನಾವು ಪ್ರತಿ ವರ್ಷ 1,35,000 ಕೋಟಿ ಕಟ್ತೀವಲ್ಲ, ಅದ್ರ ಅರ್ಧ ಪಾಲು ಕೂಡ ಅವ್ರು ನಮಗೆ ಟ್ಯಾಕ್ಸ್, ದೇಶಕ್ಕೆ ಟ್ಯಾಕ್ಸ್ ವಾಪಸ್ ಕೊಡಲ್ಲ. ಆದರೆ ಅವ್ರಿಗೆ ಮಾತ್ರ ಜಾಸ್ತಿ ಕೊಡ್ತಾರೆ. ಅಂದರೆ ಉತ್ತರ ಭಾರತದವ್ರ ಮೇಲೆ, ಉತ್ತರ ಪ್ರದೇಶದವ್ರ ಮೇಲೆ ಮಾತ್ರ ಕಣೋ BJP ಅವ್ರಿಗೆ ಪ್ರೀತಿ ಇರೋದು, karnataka ದ ಮೇಲಲ್ಲ. karnataka ಕ್ಕೆ ನ್ಯಾಯ ಆಗಿದೆಯಾ, ಅನ್ಯಾಯ ಆಗಿದೆಯಾ?
ತುಂಬ ದೊಡ್ಡ ಅನ್ಯಾಯ ಆಗಿದೆ ಅಕ್ಕ.
ಅನ್ಯಾಯ ಆಗಿದೆ ಅಲ್ವಾ? ನಾವು ನಿಜವಾದ ಕನ್ನಡಿಗರು ಏನ್ ಮಾಡಬೇಕು?
BJPನ ಧಿಕ್ಕರಿಸಬೇಕು, ವಿರೋಧ ಮಾಡಬೇಕು.
ಈ ಅನ್ಯಾಯನ ವಾಟ್ಸಪ್ ಫಾರ್ವರ್ಡ್ಗಳಿಗೆ ತಲೆ ಕೆಡಿಸ್ಕೊಳ್ಬೇಡಿ. ನಿಖರವಾದಂಥ ಮಾಹಿತಿಯನ್ನ ಓದಿ ತಿಳ್ಕೊಳ್ಳಿ ಅಥವಾ ನಮ್ಮ ಯೂಟ್ಯೂಬ್ ಚಾನಲನ್ನು ಫಾಲೋ ಮಾಡಿ.